Dear students, N M M S G ಮ್ಯಾಟ್ನ ವಿಧವಾದ ಭಿನ್ನವಾಗಿರುವ ಅಕ್ಷರಗಳ ಬಗ್ಗೆ ಈಗ ತಿಳಿಯೋಣ. ಅಂದರೆ ಆಡ್ ಒನ್ ಲೆಟರ್ಸ್, ಭಿನ್ನವಾಗಿರುವ ಸಂಖ್ಯೆಗಳ ಬಗ್ಗೆ ನಾವು ಈಗಾಗಲೇ ತಿಳಿದಿದ್ದೀವಿ. ಈಗ ಭಿನ್ನವಾಗಿರುವ ಅಕ್ಷರಗಳು ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಇದನ್ನ ಪದ ಅನ್ನಲ್ಲ, ಪದ ಅಂತ ಅಂದ್ಬಿಟ್ರೆ ಅರ್ಥಪೂರ್ಣವಾಗಿರ್ತಕ್ಕಂಥ ಅಕ್ಷರಗಳ ಗುಚ್ಛ. ಇಲ್ಲಿ ಅಕ್ಷರಗಳ ಗುಚ್ಛ ಆಗಿರುತ್ತೆ, ಬಟ್ ಅರ್ಥ ಇರಲ್ಲ. ಅರ್ಥ ಆಗ್ತಿದೆಯಾ? ಇದರಲ್ಲಿ ಈ ನಾಲ್ಕು ಆಯ್ಕೆಗಳಲ್ಲಿ ಮೂರು ಒಂದೇ ಥರ ಇರುತ್ತೆ. ಅರ್ಥ ಆಗ್ತಿದೆಯಾ? ಒಂದು ಭಿನ್ನವಾಗಿರುತ್ತೆ. ಅರ್ಥ ಆಗ್ತಿದೆಯಾ? ಒಂದು ಉದಾಹರಣೆ ನಾನು ಈಗಿನ ಹೇಳಿದೆ. ಇಲ್ಲಿ ನಾಲ್ಕು ಜನದಲ್ಲಿ ಬ್ಲೇಸರ್ಸ್ನ ಮೂವರು ಹಾಕಿದ್ದಾರೆ, ಒಬ್ಬ ವಿದ್ಯಾರ್ಥಿ ಹಾಕಿಲ್ಲ. ಈಗ ನಾವು ಯಾರನ್ನ ಆಯ್ಕೆ ತೆಗಿಬೇಕು? ಭಿನ್ನವಾಗಿರೋನು ಯಾರು? ಯಾರು ಭಿನ್ನವಾಗಿರ್ತಕ್ಕಂಥವ್ರು ಅಂದರೆ ಬ್ಲೇಸರ್ ಹಾಕಿಲ್ಲದೆ ಇರ್ತಕ್ಕಂಥ ವಿದ್ಯಾರ್ಥಿ ಭಿನ್ನವಾಗಿರೋನು. ಹಾಗಾದ್ರೆ ಇಲ್ಲಿ ಮೂರು ಆಯ್ಕೆಗಳು ಒಂದು ವಿನ್ಯಾಸವನ್ನು ಫಾಲೋ ಮಾಡ್ತವೆ. ಆ ಮೂರು ಅಲ್ಲದೆ ಇರ್ತಕ್ಕಂಥ, ಅಂದರೆ ಒಬ್ಬರು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಆಪ್ಷನ್ ಯಾವುದು ಅಂತ ಈ ಥರ ಕೊಟ್ಟಾಗ ತಕ್ಷಣಕ್ಕೆ ನನಗೆ ಖಂಡಿತ ಹೊಳೆಯಲ್ಲ ಅಕ್ಷರ ಶ್ರೇಣಿಲಿ. ಅರ್ಥ ಆಗ್ತಿದೆಯಾ? ನಾವೀಗಾಗಲೇ ಲೆಟರ್ ಸೀರೀಸಲ್ಲಿ ನೋಡಿದ್ವಿ, ಒಂದು ನಿರ್ದಿಷ್ಟ ಪ್ಯಾಟರ್ನ್ ಕೊನೆ ಪಕ್ಷ ಅಕ್ಷರ ನೋಡಿದ್ರೆ ಎರಡು ಅಕ್ಷರ ಬಿಟ್ಟಿರೋದು, ಮೂರು ಅಕ್ಷರ ಬಿಟ್ಟು ಈ ಥರ ಇರುತ್ತೆ. ಆದರೆ ಇದರಲ್ಲಿ ಹಂಗಲ್ಲ, ಇಲ್ಲಿ ತಕ್ಷಣ ಗೊತ್ತಾಗಲ್ಲ. ಅದಕ್ಕೆ ಬೆಟರ್ ಅಂತಂದರೆ ನೀನು ಆ ಅಕ್ಷರ ಎಷ್ಟನೇದು ಸಂಖ್ಯೆ, ಎ ಟು ಝೆಡ್ ನಾಲೆಡ್ಜ್ ಅಂತೀನಿ ನಾನು ಇದನ್ನು. ಎ ಟು ಝೆಡ್ ನಾಲೆಡ್ಜ್ ಅಂದರೆ ಎ ಇಂದ ಝೆಡ್ವರೆಗೂ ಅದು ಎಷ್ಟನೇ ಅಕ್ಷರ ಅಂತ ಗೊತ್ತಿರಬೇಕು ಅಂತ ಅದನ್ನು ಹೇಳ್ತಾ ಇರೋದಷ್ಟೇ. ಈಗಾಗಲೇ ಅಕ್ಷರಗಳು ಯಾವ್ಯಾವ ಎಷ್ಟನೇದು ಅಂತ ಹೇಳಿ ಪಟ್ಟಿ ಮಾಡಿ. ನೀವು ಬೇಗ ಬೇಗ ಹೇಳ್ಬಿಟ್ರೆ ಬೇಗ ಬೇಗ ಆಗುತ್ತೆ. C, A, D, very good. R ಹದಿನೆಂಟ, very good. E, M, next K, I, G, next Z, O, W, ಇಪ್ಪತ್ತ. ಇಲ್ಲಿ ನಾನು ನೋಡಬೇಕು, ಬಿ ಒಂದೇ ಥರ ಅಲ್ಲ ನಾನು ಹೇಳ್ತಿರೋದು, ಭಾಳ ದೃಷ್ಟಿಕೋನಗಳು ನಾನು ಹೇಳ್ತಾ ಇದ್ದೀನಿ. ಎನ್ ಎಮ್ ಎಮ್ ಎಸ್ ಇರೋದೇ ವಿಭಿನ್ನ ದೃಷ್ಟಿಕೋನದಲ್ಲಿ ಒಂದೊಂದು ಸಮಸ್ಯೆನ ನಾವು ನೋಡ್ತಾ ಹೋಗ್ತೀವಿ. ಅದಕ್ಕೆ ಇದ್ರ ಹೆಸರೇ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ. ಅರ್ಥ ಆಗ್ತಿದೆಯಾ? ನಿನ್ನ ಲೆಕ್ಕ ಮಾಡುವ ಸಾಮರ್ಥ್ಯ, ಎಣಿಕೆ ಹಾಕೋದು, ಕೌಶಲ್ಯ, ಅವೆಲ್ಲವೂ ಕೂಡ ಇದರಲ್ಲಿ ಸ್ಕಿಲ್ಸ್ ಇರುತ್ತೆ. ಹಾಗಾಗಿ ಇಲ್ಲಿ ಒಂದು ದೃಷ್ಟಿಕೋನ ಅಂತಂದರೆ ಯಾವುದನ್ನ ನಾವು ನೋಡ್ಬೋದು ಅಂತಂದರೆ ಬೆಟರ್ ಈ ಮೂರು ಅಂಕಿಗಳನ್ನು ಕೂಡೋಣ ಫಸ್ಟ್, ಯಾವ ಅಕ್ಷರದ್ದು ಎಷ್ಟು ಅಂತ ಒಂದು ಐಡಿಯಾ ಕೊಡುತ್ತೆ. ಮೂರು ಒಂದು ನಾಲ್ಕನ್ನ ಕೂಡಿರೋದು ಆನ್ಸರ್ ಎಷ್ಟು ಬರುತ್ತೆ ಹೇಳಪ್ಪ? ಎಂಟು ಬರುತ್ತಾ? ನೆಕ್ಸ್ಟ್ ಹಾಂ, ಇದಕ್ಕೆ ಎಂಟು ಬಂತು. ಹದಿನೆಂಟು ಐದು ಹದಿಮೂರನ್ನು ಕೂಡಿದ್ರೆ ಎಷ್ಟು ಬರುತ್ತೆ ಹೇಳಪ್ಪ? ಮೂವತ್ತಾರು. ನೆಕ್ಸ್ಟ್ ಹನ್ನೊಂದು ಒಂಬತ್ತು ಇಪ್ಪತ್ತೆರಡನ್ನು ಕೂಡಿದ್ರೆ ಎಷ್ಟು? ಇಪ್ಪತ್ತೇಳು. ಇಪ್ಪತ್ತಾರು ಹದಿನೈದು ಇಪ್ಪತ್ತ್ಮೂರನ್ನು ಕೂಡಿದ್ರೆ ಅರವತ್ನಾಲ್ಕು. ಈ ಸಂಖ್ಯೆಗಳು ನಮಗೆ ಉಪಾಯ ಕೊಡ್ತವೆ, ಏನು ಮಾಡ್ಬೇಕು ನಾನು ಅಂತೇಳಿ. ಎಂಟು, ಮೂವತ್ತಾರು, ಇಪ್ಪತ್ತೇಳು, ಅರವತ್ನಾಲ್ಕು ಇವೆಲ್ಲ ನನಗೆ ಪರಿಚಯ ಇರೋ ಸಂಖ್ಯೆಗಳೇ. ಆದರೆ ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು ಇವು ಒಂದು ವಿನ್ಯಾಸವನ್ನು ನಿಮಗಾಗಲೇ ಸೂಚಿಸ್ತವೆ, ಅಂದರೆ ಹೇಳ್ತವೆ. ಏನಿವು? ಕ್ಯೂಬ್ಸ್, ಘನ ಸಂಖ್ಯೆಗಳು. ನೋಡಿದ ಎರಡರ ಘನ, ಮೂರರ ಘನ, ನಾಲ್ಕರ ಘನ. ಮೂವತ್ತಾರಕ್ಕೂ ಒಂದು ವಿಶೇಷತೆ ಐತೆ, ಅದು ಆ್ಯಕ್ಚುಲಿ ವರ್ಗ ಸಂಖ್ಯೆ, ಆರರ ವರ್ಗ. ಅರ್ಥ ಆಗ್ತದೆ? ಸಿಕ್ಸ್ ಸ್ಕ್ವೇರ್ ಅಂದರೆ ತರ್ಟಿ ಸಿಕ್ಸ್. ಹಾಗಾಗಿ ಈ ಮೂರು ಆಯ್ಕೆಗಳು ಘನವನ್ನು ಸೂಚಿಸಿದ್ರೆ ಈ ಆಯ್ಕೆ ಏನನ್ನು ಸೂಚಿಸ್ತಾ ಇದೆ? ವರ್ಗವನ್ನು ಸೂಚಿಸ್ತಾ ಇದೆ. ಹಾಗಾದರೆ ಇದರಲ್ಲಿ ಇದರಲ್ಲಿ ಭಿನ್ನವಾಗಿರೋದು ಯಾವುದು? ಆಪ್ಷನ್ ಬಿ ಅನ್ನು ನಾನು ಆರಿಸಿ ಬರೀಬೇಕು. ಓಕೆನಾ? ಭಿನ್ನವಾಗಿರ್ತಕ್ಕಂಥದ್ದು ಆಪ್ಷನ್ ಬಿ. ಓಕೆನೇನಪ್ಪ? ಅರ್ಥ ಆಯ್ತಲ್ವಾ? ಮುಂದಕ್ಕೆ ಹೋಗೋಣ.